ಇವತ್ತು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲೇ ಕನ್ನಡ ಕಡೆಗಣನೆ ಆಗ್ತಾ ಇದೆ. ಅಂತಹದ್ರಲ್ಲಿ ದೂರದ ದುಬೈನಲ್ಲಿ ಕನ್ನಡ ಪಾಠಶಾಲೆ ಶುರು ಮಾಡಿ ಯಶಸ್ವಿಯಾಗಿದ್ದಾರೆ ದುಬೈ ಕನ್ನಡಿಗರು. ಹೊರನಾಡ ಕನ್ನಡಿಗರ ಈ ಸಾಹಸಕ್ಕೆ ಕರ್ನಾಟಕ ಸರ್ಕಾರದ ಮನ್ನಣೆ ಕೂಡ ಸಿಕ್ಕಿದೆ. ಹೀಗೆ ಕರ್ನಾಟಕ ಸರ್ಕಾರದ ಮನ್ನಣೆ ಪಡೆದಂತಹ ವಿಶ್ವದ ಪ್ರಥಮ ಕನ್ನಡ ಪಾಠಶಾಲೆ ದುಬೈ ಕನ್ನಡ ಶಾಲೆಯಾಗಿದೆ. 2014ರಿಂದ ದುಬೈನಲ್ಲಿ ಅನಿವಾಸಿ ಭಾರತೀಯ ಮಕ್ಕಳಿಗೆ ಕನ್ನಡ ಭಾಷಾ ಬೋಧನೆಯನ್ನ ಉಚಿತವಾಗಿ ಮಾಡ್ತಾ ಬರಲಾಗ್ತಾ ಇದೆ. UAE ಆಯೋಜನೆಯ ಕನ್ನಡ ಪಾಠಶಾಲೆಗೆ ದುಬೈಗೆ ವಿಶ್ವದ ಅತಿ ದೊಡ್ಡ ಹೊರನಾಡ ಕನ್ನಡ ಪಾಠಶಾಲೆಯಾಗಿದೆ. ಈ ಶಾಲೆಗೆ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮನ್ನಣೆ ಪತ್ರವನ್ನು ನೀಡಿ ವಿದೇಶದಲ್ಲಿ ಕನ್ನಡ ಕಲಿಕೆಗೆ ಉತ್ತೇಜನ ಕೊಟ್ಟಿದೆ. ದುಬೈನ ಕನ್ನಡ ಪಾಠಶಾಲೆ ವಾರ್ಷಿಕ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸರ್ಕಾರದ ಲಾಂಛನ ಇರುವಂತಹ ಪ್ರಮಾಣ ಪತ್ರ ನೀಡಲಾಗುತ್ತೆ. ಕನ್ನಡ ಪಾಠ ಶಾಲೆ ದುಬೈನ ಆಯೋಜಕರ ನಿಯೋಗ ಏಪ್ರಿಲ್ 10ರಂದು ಸಚಿವರಾದ ಶಿವರಾಜ್ ತಂಗಡಗಿ ಅವರನ್ನ ಭೇಟಿ ಮಾಡಿತ್ತು. 10 ವರ್ಷಗಳ ಶಾಲಾ ಅಂಕಿಅಂಶಗಳ ಒಂದು ಸಮಗ್ರ ವರದಿಯನ್ನು ಒಪ್ಪಿಸಿದ್ದು, ಕನ್ನಡ ಸೇವೆಯನ್ನ ಪುರಾವೆಗಳ ಸಮೇತವಾಗಿ ನಿರೂಪಿಸಿದರ ಫಲವಾಗಿ ಮನ್ನಣೆ ಸಿಕ್ಕಿದೆ. ಕನ್ನಡ ಪಾಠಶಾಲೆ ದುಬೈ ಕನ್ನಡ ಪಾಠಶಾಲೆ ದುಬೈನ ಅಧ್ಯಕ್ಷ ಶಶಿಧರ್ ನಾಗರಾಜಪ್ಪ ಹಾಗೂ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಡಾಕ್ಟರ್ ಆರತಿ ಕೃಷ್ಣರವರು ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ವಿವರಣೆ ಕೊಟ್ಟಿದ್ದಾರೆ. ಈ ವೇಳೆ ಕನ್ನಡ ಮಿತ್ರರು UAE ನಿಯೋಗ ಸದಸ್ಯರಾಗಿರುವಂತಹ ಸಿದ್ದಲಿಂಗೇಶ್ ರೇವಪ್ಪ, ಸುನಿಲ್ ಗವಾಸ್ಕರ್, ನಾಗರಾಜರಾವ್, ಚಂದ್ರಶೇಖರ್ ಸಂಕೋಲೆ ಮತ್ತು ಕೋಟ್ರೇಶ್ ಯಾರ್ಲಾಗಟ್ಟಿ ತಮ್ಮ ಶ್ರಮ ಫಲ ಕೊಟ್ಟ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.